ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ಇದು ನಿಮಗೆ ಮುಂದೆ ಬರುವಂತಹ TET ಆಗಿರ್ಬೋದು, H S T R, G P S T R, P S T R ಜೊತೆಗೆ S D A, F D A, village accountant, P S I ಎಲ್ಲ ಪರೀಕ್ಷೆಗಳಿಗೂ ಕೂಡ ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸಬ್ಜೆಕ್ಟ್ ಆಗಿರುತ್ತೆ. ಸೊ ಈ ಈ ಒಂದು ವಿಡಿಯೋ ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನ ಕೂಡ ಒಳಗೊಂಡಿರುತ್ತೆ. ಸೊ ಯಾರು ಕೂಡ ಎಲ್ಲೋ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಸಿಂಧೂ ನಾಗರಿಕತೆಯ ಪ್ರಮುಖ ಲಕ್ಷಣ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದು ಬಹಳ ಈಸಿ ಪ್ರಶ್ನೆ, ನೀವು ನೋಡಿದ ತಕ್ಷಣ ಆಯ್ಕೆಗಳನ್ನ ನೋಡಿದ ತಕ್ಷಣ ಆನ್ಸರ್ ಹೇಳ್ಬಿಡ್ತೀರಾ. ಸೊ ಆಯ್ಕೆಗಳು ನೋಡಿ ಇಲ್ಲಿ ನಗರ ಯೋಜನೆ, ಕೃಷಿ ಆಧಾರಿತ ಆರ್ಥಿಕತೆ, ಲೋಹಶಾಸ್ತ್ರ, ಪಶುಸಂಗೋಪನೆ ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಆನ್ಸರು? ಎಸ್, ಆಯ್ಕೆ ಒಂದು ನಗರ ಯೋಜನೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇಲ್ಲಿ ಸಿಂಧೂ ನಾಗರಿಕತೆ ಏನಿದೆ ತನ್ನ ಒಂದು ಅತ್ಯುನ್ನತ ನಗರ ಯೋಜನೆ, ಹಾಗೆ ಸುಸಜ್ಜಿತ ರಸ್ತೆಗಳಾಗಿರ್ಬೋದು, ಒಳಚರಂಡಿ ವ್ಯವಸ್ಥೆ ಮತ್ತೆ ಸುಂದರವಾಗಿ ವಿನ್ಯಾಸಗೊಳಿಸಿದಂತಹ ನಗರಗಳಿಗೆ ಸಿಂಧೂ ನಾಗರಿಕತೆ ಹೆಸರುವಾಸಿ ಆಗಿದ್ದ ಆಗಿರೋ ಆಗಿದ್ದಿದ್ದು. ಸೊ ಇದು ಆ ಒಂದು ಕಾಲದ ಬೇರೆ ನಾಗರಿಕತೆಗಳಿಗಿಂತ ಬಹಳನೇ ವಿಭಿನ್ನವಾಗಿತ್ತು ಅಂತಲೇ ಹೇಳ್ಬೋದು ನಗರ ಯೋಜನೆ. ಸೊ ಹಾಗಾಗಿ ಆಯ್ಕೆ ಒಂದು ನಗರ ಯೋಜನೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿತ್ತು. ಎರಡನೇ ಪ್ರಶ್ನೆ ನೋಡಿ, ಬುದ್ಧನಿಗೆ ಜ್ಞಾನೋದಯವಾದ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಸೊ ಗೌತಮ ಬುದ್ಧನಿಗೆ ಯಾವ ಜಾಗದಲ್ಲಿ ಜ್ಞಾನೋದಯ ಆಯಿತು ಅನ್ನೋದು ಸಾರನಾಥ, ಬೋಧಗಯ, ಕುಶಿನಗರ, ಲುಂಬಿಣಿ ಅಂತ ಇದೆ. ಸೊ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಎರಡು ಬೋಧಗಯ ಅಥವಾ ಬುದ್ಧಗಯ ಅಂತ ಹೇಳ್ತಾರೆ. ಗೌತಮ ಬುದ್ಧ ಬೋಧಗಯಾದಲ್ಲಿ ಇರ್ತಕ್ಕಂತಹ ಒಂದು ಬೋಧಿ ವೃಕ್ಷದ ಕೆಳಗಡೆ ಆತ ಜ್ಞಾನೋದಯವನ್ನ ಪಡ್ಕೊಳ್ತಾನೆ. ಸೊ ಆ ನಂತರ ಆ, ತಮ್ಮ ಒಂದು ಮೊದಲನೇ ಧರ್ಮ ಧರ್ಮೋಪದೇಶವನ್ನ ಅವನು ಸಾರನಾಥದಲ್ಲಿ ನೀಡುವಂಥದ್ದು. ಸೊ ಹಾಗಾಗಿ ಬೋಧಗಯ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದು ತುಂಬಾ ಈಸಿ ಪ್ರಶ್ನೆ ಇದು ಕೂಡ. ಸೊ ಆಯ್ಕೆಗಳು ಅಶೋಕ, ಚಂದ್ರಗುಪ್ತ ಮೌರ್ಯ, ಬಿಂದುಸಾರ, ಸಮುದ್ರಗುಪ್ತ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ ಎರಡು ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತ ಎರಡರಲ್ಲಿ ನಂದ ಸಾಮ್ರಾಜ್ಯವನ್ನ ಹೊಡೆದುರುಳಿಸಿ ಚಾಣಕ್ಯನ ಸಹಾಯವನ್ನ ಪಡ್ಕೊಂಡು ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಅಶೋಕನು ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ದೊರೆಯಾಗಿರ್ತಾನೆ. ಜೊತೆಗೆ ಬಿಂದುಸಾರನ ಬಿಂದುಸಾರ ಏನಿದ್ದಾನೆ ಚಂದ್ರಗುಪ್ತನ ಮೌರ್ಯ ಚಂದ್ರಗುಪ್ತ ಮೌರ್ಯನ ಮಗನಾಗಿರ್ತಾನೆ. ಓಕೆನಾ, ಬಿಂದುಸಾರ ಚಂದ್ರಗುಪ್ತ ಮೌರ್ಯನ ಮಗನಾಗಿರ್ತಾನೆ. ಸೊ ಇಲ್ಲಿ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಅಂತ ಬಂದಾಗ ಚಂದ್ರಗುಪ್ತ ಮೌರ್ಯ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ.
ನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಗುಪ್ತರ ಕಾಲವನ್ನ ಭಾರತದ ಸುವರ್ಣಯುಗ ಅಂತ ಏನಕ್ಕೆ ಕರಿತಾ ಇದ್ರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾವ ಗುಪ್ತರ ಕಾಲವನ್ನ ಭಾರತದ ಸುವರ್ಣಯುಗ ಅಂತ ಹೇಳಿ ಯಾಕೆ ಕರಿತಾ ಇದ್ರು ಅಂತ. ಸೊ ಆಯ್ಕೆಗಳು ನೋಡಿ, ಬೃಹತ್ ಸೈನ್ಯದ ಕಾರಣ, ಆರ್ಥಿಕ ಸಮೃದ್ಧಿಯ ಕಾರಣ, ಕಲೆ, ಸಾಹಿತ್ಯ ಮತ್ತು ವಿಜ್ಞಾನದಲ್ಲಿನ ಪ್ರಗತಿ, ಧಾರ್ಮಿಕ ಸಹಿಷ್ಣುತೆ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ? ಏನಕ್ಕೆ ಗುಪ್ತರ ಕಾಲವನ್ನ ಭಾರತದ ಸುವರ್ಣಯುಗ ಅಂತ ಹೇಳಿ ಕರೀತಿದ್ರು ಅಂದ್ರೆ ಆಪ್ಷನ್ ಮೂರು, ಕಲೆ, ಸಾಹಿತ್ಯ ಮತ್ತು ವಿಜ್ಞಾನದಲ್ಲಿ ಪ್ರಗತಿ ಅಂತ ಇದು ಆನ್ಸರ್. ಸೊ ಈ ಒಂದು ಟೈಮಲ್ಲಿ ಕಲೆ ಆಗಿರಬಹುದು, ಸಾಹಿತ್ಯ, ವಿಜ್ಞಾನ ಮತ್ತು ಗಣಿತದಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನ ಕಾಣ್ತಾ ಇತ್ತು, ಪ್ರಗತಿಯನ್ನ ಕಂಡಿತ್ತು. ಆರ್ಯಭಟ ಆಗಿರ್ಬೋದು, ವರಹ ಮಿಹಿರ ಆಗಿರಬಹುದು, ಚರಕ, ಸುಶ್ರುತ ಇವರೆಲ್ಲರೂ ಕೂಡ ಮಹಾನ್ ವಿದ್ವಾಂಸರು ಈ ಕಾಲದಲ್ಲಿ ಅಂದರೆ ಗುಪ್ತರ ಕಾಲದಲ್ಲಿ ಜೀವಿಸಿದ್ರು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ ಮೂರು, ಕಲೆ, ಸಾಹಿತ್ಯ ಮತ್ತು ವಿಜ್ಞಾನದಲ್ಲಿನ ಪ್ರಗತಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಐದನೇ ಒಂದು ಪ್ರಶ್ನೆ ನೋಡಿ, ದೆಹಲಿ ಸುಲ್ತಾನರ ಮೊದಲ ರಾಜವಂಶ ಯಾವುದು ಅಂತ ಕೇಳಿದ್ದಾರೆ. ಸೊ ದೆಹಲಿ ಸುಲ್ತಾನರ ಮೊದಲ ರಾಜವಂಶ ಯಾವುದು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಖಿಲ್ಜಿ ಸಂತತಿ, ಗುಲಾಮಿ ಸಂತತಿ, ತುಘಲಕ್ ಸಂ ತುಘಲಕ್ ರಾಜವಂಶ, ಲೋಧಿ ರಾಜವಂಶ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಎರಡು ಗುಲಾಮಿ ರಾಜವಂಶ ಸರಿಯಾದ ಆನ್ಸರ್ ಆಗಿರುತ್ತೆ. ಆ ದೆಹಲಿ ಸುಲ್ತಾನರ ಮೊದಲ ರಾಜವಂಶ ಗುಲಾಮಿ ರಾಜವಂಶ ಅಥವಾ ಮಾಮ್ಲಕ್ ಡೈನೆಸ್ಟಿ. ಇದನ್ನ ಕುತುಬುದ್ ಕುತುಬುದ್ದೀನ್ ಐಬಕ್ ಎಷ್ಟರಲ್ಲಿ ಸಾವಿರದ ಇನ್ನೂರ ಆರರಲ್ಲಿ ಸ್ಥಾಪನೆ ಮಾಡ್ತಾನೆ. ದೆಹಲಿ ಸುಲ್ತಾನರ ನಂತರ ಖಿಲ್ಜಿ, ತುಘಲಕ್, ಸೈಯದ್ ಮತ್ತೆ ಲೋಧಿ ರಾಜವಂಶಗಳು ಆಳ್ವಿಕೆಯನ್ನು ನಡೆಸ್ತವೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಗುಲಾಮಿ ರಾಜವಂಶ ಅಥವಾ ಗುಲಾಮಿ ಸಂತತಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಆರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ್ದಿರ್ಬೋದು ಹಾಗಾದ್ರೆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ? ಬೆಂಗಳೂರು, ಬಾದಾಮಿ, ಹಂಪಿ, ಮೈಸೂರು ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು? ಆಪ್ಷನ್ ಮೂರು ಹಂಪಿ ಅನ್ನೋದು ಆನ್ಸರ್ ಆಗುತ್ತೆ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿ ಆಗಿತ್ತು. ಇದು ಇವಾಗ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯಲ್ಲಿ ಇರುವಂಥದ್ದು ಹಂಪಿ. ಇದು ವಿಜಯನಗರ ಸಾಮ್ರಾಜ್ಯದ ರಾಜಕೀಯ, ಆರ್ಥಿಕ ಮತ್ತೆ ಸಾಂಸ್ಕೃತಿಕ ಕೇಂದ್ರ ಕೂಡ ಆಗಿದ್ದಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಮೂರು ಹಂಪಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಏಳನೇ ಒಂದು ಪ್ರಶ್ನೆ ನೋಡಿ, ಮುಘಲ್ ಸಾಮ್ರಾಜ್ಯದ ಸ್ಥಾಪಕ ಯಾರು ಅಂತ ಕೇಳಿದ್ದಾರೆ. ಯಾರು ಮುಘಲ್ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ್ದಿದ್ದು ಅಂತ ಹೇಳಿ. ಸೊ ಆಯ್ಕೆಗಳು ನೋಡಿ ಇಲ್ಲಿ, ಅಕ್ಬರ್, ಬಾಬರ್, ಹುಮಾಯೂನ್, ಔರಂಗಜೇಬ್ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ? ಯಾರು ಮುಘಲ್ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ್ದು? ಎಸ್, ಆಯ್ಕೆ ಎರಡು ಬಾಬರ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಜಹೀರುದ್ದೀನ್ ಮೊಹಮ್ಮದ್ ಬಾಬರ್ ಈತನ ಪೂರ್ತಿ ಹೆಸರು. ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಮೊದಲ ಪಾಣಿಪತ್ ಯುದ್ಧದಲ್ಲಿ ಇಬ್ರಾಹಿಂ ಲೋಧಿಯನ್ನ ಸೋಲಿಸಿ ಮೊಘಲ್ ಸಾಮ್ರಾಜ್ಯವನ್ನ ಬಾಬರ್ ಸ್ಥಾಪನೆ ಮಾಡ್ತಾನೆ. ಅಕ್ಬರ್ ಏನಿದ್ದಾನೆ ಮೊಘಲ್ ಸಾಮ್ರಾಜ್ಯದ ಮಹಾನ್ ಚಕ್ರವರ್ತಿಗಳಲ್ಲಿ ಒಬ್ಬ ಆಗಿ ಆಗಿದ್ದ. ಹಾಗೇನೆ ಈ ಒಂದು ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿರೋದು ಬಂದು ಬಾಬರ್. ಬಾಬರ್ನ ಪೂರ್ತಿ ಹೆಸರು ಜಹೀರುದ್ದೀನ್ ಮೊಹಮ್ಮದ್ ಬಾಬರ್ ಅಂತ ಹೇಳಿ. ಓಕೆನಾ? ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡಿ, ಎಂಟನೇ ಪ್ರಶ್ನೆ, ಮರಾಠ ಸಾಮ್ರಾಜ್ಯದ ಸ್ಥಾಪಕ ಯಾರು ಅಂತ ಕೇಳಿದ್ದಾರೆ. ಯಾರು ಮರಾಠ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ್ದು ಅಂತ. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಒಂದು ಶಿವಾಜಿ ಮಹಾರಾಜ. ಛತ್ರಪತಿ ಶಿವಾಜಿ ಮಹಾರಾಜ ಏನಿದ್ದಾನೆ ಹದಿನೇಳನೇ ಶತಮಾನದಲ್ಲಿ ಮರಾಠ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾರೆ. ಇವರು ತಮ್ಮ ಒಂದು ಸೈನ್ಯ ಮತ್ತೆ ಆಡಳಿತಕ್ಕೋಸ್ಕರ ಬಹಳನೇ ಹೆಸರುವಾಸಿಯನ್ನ ಪಡ್ಕೊಂಡಿರೋವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಶಿವಾಜಿ ಮಹಾರಾಜ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಒಂಬತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪ್ಲಾಸಿ ಕದನ ನಡೆದ ವರ್ಷ ಯಾವುದು? ಅಂದ್ರೆ ಯಾವಾಗ ಪ್ಲಾಸಿ ಕದನ ಅಥವಾ ಪ್ಲಾಸಿ ವಾರ್ ನಡೆದಿರೋದು ಯಾವಾಗ ಅಂತ ಪ್ರಶ್ನೆ ಕೇಳಿರೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳು seventeen fifty seven, seventeen sixty four, seventeen seventy seven, eighteen fifty seven ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಒಂದು ಸಾವಿರದ ಏಳ್ನೂರ ಐವತ್ತ ಏಳು ಜೂನ್ ಇಪ್ಪತ್ತ ಮೂರನೇ ತಾರೀಕಿನಂದು ಈ ಒಂದು ಪ್ಲಾಸಿ ಕದನ ನಡೆಯುತ್ತೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತೆ ಬಂಗಾಳದ ನವಾಬನಾದಂತಹ ಸಿರಾಜುದ್ದೌಲಾ ನಡುವೆ ಸಿರಾಜುದ್ದೌಲನ ನಡುವೆ ಈ ಒಂದು ಪ್ಲಾಸಿ ಕದನ ನಡೆಯುವಂಥದ್ದು. ಸೊ ಇದು ಈ ಒಂದು ಕದನ ಏನಿದೆ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಆರಂಭ ಆಗೋದಕ್ಕೆ ಪ್ರಮುಖವಾದಂತಹ ಒಂದು ಕಾರಣ ಅಂತಾನೆ ಹೇಳ್ಬೋದು ಈ ಒಂದು ಪ್ಲಾಸಿ ಕದನ. ಎಷ್ಟರಲ್ಲಿ? ಸಾವಿರದ ಏಳ್ನೂರ ಐವತ್ತ ಏಳು ಜೂನ್ ಇಪ್ಪತ್ತ ಮೂರನೇ ತಾರೀಕಿನಂದು. ಹತ್ತನೇ ಒಂದು ಪ್ರಶ್ನೆ, ಬಂಗಾಳದ ವಿಭಜನೆಯನ್ನ ಮಾಡಿದ ಬ್ರಿಟಿಷ್ ವೈಸ್ರಾಯ್ ಯಾರು ಅಂತ ಕೇಳಿದ್ದಾರೆ. ಬಂಗಾಳವನ್ನ ವಿಭಜನೆ ಮಾಡಿದಂತಹ ವೈಸ್ರಾಯ್ ಯಾರು ಅಂತ. ಸೊ ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳು ಕಾಣಿಸ್ತಾ ಇದೆ ಅಲ್ವಾ. ಈ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು Lord Curzon. So Lord Curzon ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳವನ್ನ ವಿಭಜನೆ ಮಾಡ್ತಾನೆ. ಇದು ಭಾರತೀಯ ರಾಷ್ಟ್ರೀಯವಾದಿಗಳಿಂದ ವ್ಯಾಪಕವಾದಂತಹ ಒಂದು ಪ್ರತಿಭಟನೆಗೆ ಕಾರಣ ಆಗತ್ತೆ, ಮತ್ತೆ ಬಂಗಾಳದ ಪುನರ್ ಏಕೀಕರಣಕ್ಕೂ ಕೂಡ ಇದು ಕಾರಣ ಆಗತ್ತೆ. ಸೊ ಹಾಗಾಗಿ ಬಂಗಾಳವನ್ನ ವಿಭಜನೆ ಮಾಡಿದಂತಹ ಒಂದು ಹೆಸರು, ವಿಭಜನೆ ಮಾಡಿದವರು ಲಾರ್ಡ್ ಕರ್ಜನ್ ಆಗಿರುವಂಥದ್ದು. ಹನ್ನೊಂದನೇ ಪ್ರಶ್ನೆ, ಮಹಾತ್ಮ ಗಾಂಧಿ ತಮ್ಮ ರಾಜಕೀಯ ಗುರು ಎಂದು ಯಾರನ್ನ ಪರಿಗಣಿಸಿದ್ದರು ಅಂತ ಕೇಳ್ತಾರೆ. ಮಹಾತ್ಮ ಗಾಂಧೀಜಿ ಅವರು ಅವರ ರಾಜಕೀಯ ಗುರು ಅಂತ ಹೇಳಿ ಯಾರನ್ನ ಪರಿಗಣನೆ ಮಾಡಿದ್ರು ಅಂತ ಆಯ್ಕೆಗಳು ನೋಡಿ ಈ ರೀತಿ ಇದೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು ಗೋಪಾಲಕೃಷ್ಣ ಗೋಖಲೆ. ಸೊ ಮಹಾತ್ಮ ಗಾಂಧೀಜಿ ಅವರು ಗೋಪಾಲಕೃಷ್ಣ ಗೋಖಲೆ ಅವರನ್ನ ಅವರ ರಾಜಕೀಯ ಗುರು ಅಂತ ಹೇಳಿ ಪರಿಗಣನೆ ಮಾಡಿರ್ತಾರೆ. ಆ ಗೋಖಲೆ ಅವರೇನಿದ್ದಾರೆ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಸಂವಿಧಾನಾತ್ಮಕ ವಿಧಾನಗಳಲ್ಲಿ ನಂಬಿಕೆ ಇಟ್ಟಂತಹ ಉದಾರವಾದಿ ನಾಯಕರಾಗಿದ್ರು. ಸೊ ಹಾಗಾಗಿ ಇಲ್ಲಿ ಗೋಪಾಲಕೃಷ್ಣ ಗೋಖಲೆ ಅವರನ್ನ ಮಹಾತ್ಮ ಗಾಂಧೀಜಿಯವರು ತಮ್ಮ ಒಂದು ರಾಜಕೀಯ ಗುರು ಅಂತ ಹೇಳಿ ಅವರನ್ನ ಪರಿಗಣನೆ ಮಾಡಿರ್ತಾರೆ. ಹನ್ನೆರಡನೇ ಒಂದು ಪ್ರಶ್ನೆ, ಜಲಿಯನ್ ವಾಲಾಬಾಗ್ ದುರಂತ ನಡೆದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಯಾವಾಗ ಜಲಿಯನ್ ವಾಲಾಬಾಗ್ ದುರಂತ ನಡೆದಿದ್ದು ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಇಷ್ಟು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಎಸ್, ನಿಮ್ಮ ಗೆಸ್ ಕರೆಕ್ಟ್ ಆಗಿತ್ತು, ಆಪ್ಷನ್ ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತು. ಜಲಿಯನ್ ವಾಲಾಬಾಗ್ ದುರಂತ ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಹತ್ತೊಂಬತ್ತರಂದು ಅಮೃತ್ಸರದಲ್ಲಿ ನಡೆದಿರುವಂಥದ್ದು, ಪಂಜಾಬಿನ ಅಮೃತಸರದಲ್ಲಿ. ಜನರಲ್ ಡಯರ್ನ ಆದೇಶದ ಮೇರೆಗೆ ಬ್ರಿಟಿಷ್ ಸೈನಿಕರೇನಿದ್ದಾರೆ ಶಾಂತಿಯುತ ಪ್ರತಿ ಪ್ರತಿಭಟನಾಕಾರರ ಮೇಲೆ ಗುಂಡನ್ನ ಹಾರಿಸ್ತಾರೆ. ಇದು ಭಾರತೀಯ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಒಂದು ಮಹತ್ವದ ತಿರುವನ್ನ ನೀಡಿಬಿಡುತ್ತೆ. ಸೊ ಹಾಗಾಗಿ ಜಲಿಯನ್ ವಾಲಾಬಾಗ್ ದುರಂತ ಎಷ್ಟಲ್ಲಿ ನಡೆದಿದ್ದು ಅಂತಂದ್ರೆ ಸಾವಿರದ ಒಂಬೈನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರನೇ ತಾರೀಕು ಅಮೃತಸರದಲ್ಲಿ ನಡೆದಿರೋ ಅಂಥದ್ದು. ಇದು ಸರಿಯಾದ ಉತ್ತರ ಆಗತ್ತೆ. ಹದಿಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ನಾನು ಅದನ್ನು ಪಡೆದೇ ತೀರುತ್ತೇನೆ. ಸೊ ಈ ರೀತಿಯಂತಹ ಒಂದು ಘೋಷಣೆಯನ್ನ ಮಾಡಿದವರು ಯಾರು, ಈ ರೀತಿ ಘೋಷಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಏನು? ಆಯ್ಕೆಗಳನ್ನ ನೋಡ್ತಾ ಇದ್ದೀರಿ. ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಮೂರು, ಬಾಲಗಂಗಾಧರ್ ತಿಲಕ್. ಸೊ ಬಾಲಗಂಗಾಧರ್ ತಿಲಕ್ ರವರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಮತ್ತು ನಾನು ಅದನ್ನ ಪಡೆದೇ ತೀರ್ತೀನಿ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಇದು ಭಾರತೀಯ ಸ್ವಾತಂತ್ರ್ಯ ಚಳುವಳಿಯ ಒಂದು ಪ್ರಮುಖ ಘೋಷಣೆಗಳಲ್ಲಿ ಒಂದಾಗಿರುವಂಥದ್ದು. ಯಾವುದು? ಭಾರತ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ನಾನು ಅದನ್ನ ಪಡೆದೇ ತೀರುತ್ತೇನೆ ಅನ್ನೋದು. ಸೊ ಹಾಗಾಗಿ ಇದನ್ನ ಬಾಲಗಂಗಾಧರ್ ತಿಲಕ್ ರವರು ಘೋಷಣೆ ಮಾಡಿರೋ ಅಂಥದ್ದು. ಹದಿನಾಲ್ಕನೇ ಪ್ರಶ್ನೆ ನೋಡಿ, ವಿಶ್ವಸಂಸ್ಥೆಯನ್ನ ಸ್ಥಾಪಿಸಿದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ವಿಶ್ವಸಂಸ್ಥೆ ಸ್ಥಾಪನೆಯಾದಂತಹ ಒಂದು ವರ್ಷ ಯಾವುದು ಅಂತ. ಸೊ ಆಯ್ಕೆಗಳು ನೋಡಿ, nineteen nineteen, nineteen thirty nine, nineteen forty five, nineteen fifty ಅಂತ ಇದೆ. ಎಷ್ಟರಲ್ಲಿ ಸ್ಥಾಪನೆ ಆಗಿದೆ ಹಾಗಾದ್ರೆ ಇದು? ಆಪ್ಷನ್ ಮೂರು, ಸಾವಿರದ ಒಂಬೈನೂರ ನಲವತ್ತೈದು. ವಿಶ್ವಸಂಸ್ಥೆ ಅಕ್ಟೋಬರ್ ಇಪ್ಪತ್ತ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸ್ಥಾಪನೆ ಆಗುತ್ತೆ. ಇದು ಎರಡನೇ ಮಹಾಯುದ್ಧದ ನಂತರ, ಅಂದ್ರೆ ಭವಿಷ್ಯದಲ್ಲಿ ಈ ರೀತಿಯಂತಹ ಯುದ್ಧಗಳು ಆಗಬಾರದು, ಇಂತಹ ಯುದ್ಧಗಳನ್ನ ತಡೀತಕ್ಕಂತಹ ಒಂದು ಉದ್ದೇಶದಿಂದ ಸ್ಥಾಪನೆಯಾಗಿರುವಂಥದ್ದು ವಿಶ್ವಸಂಸ್ಥೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ. ಮೊದಲನೇ ಮಹಾಯುದ್ಧಕ್ಕೆ ತಕ್ಷಣದ ಕಾರಣವಾದ ಘಟನೆ ಯಾವುದು ಅಂತ ಕೇಳಿದ್ದಾರೆ ಹದಿನೈದನೇ ಪ್ರಶ್ನೆ. ಸೊ ಏನಿರ್ಬೋದು ಹಾಗಾದ್ರೆ ಮೊದಲನೇ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ? ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳಿದ್ದಾವೆ. ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಒಂದು, ಆಸ್ಟ್ರಿಯಾ ಆಸ್ಟ್ರಿಯಾದ ಆರ್ಚ್ ಡ್ಯೂಕ್ ಫರ್ನಾ ಫರ್ಡಿನ್ಯಾಂಡ್ನ ಹತ್ಯೆ ಆಗಿರುವಂಥದ್ದು. ಸೊ ಇದು ಸರಿಯಾದ ಆನ್ಸರ್ ಆಗುತ್ತೆ. ಆಸ್ಟ್ರಿಯಾದ ಆರ್ಚ್ ಡ್ಯೂಕ್ ಫ್ರಾಂಚ್ ಫರ್ಡಿನ್ಯಾಂಡ್ನ ಹತ್ಯೆ ಏನಿದೆ ಮೊದಲನೇ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ ಆಗುತ್ತೆ. ಇದು ಎಲ್ಲಿ ನಡೆದಿದ್ದು ಅಂತಂದ್ರೆ ಈ ಒಂದು ಘಟನೆ ಜೂನ್ ಇಪ್ಪತ್ತ ಎಂಟು ಸಾವಿರದ ಒಂಬೈನೂರ ಹದಿನಾಲ್ಕು ಸರಾಜೇವೋದಲ್ಲಿ ನಡೆದಿರುವಂತಹ ಒಂದು ಘಟನೆ ಆಗಿರುತ್ತೆ. ಸೊ ಇದೇ ಮೊದಲನೇ ಮಹಾಯುದ್ಧ ನಡೆಯೋದಕ್ಕೆ ತಕ್ಷಣದ ಕಾರಣ ಆಗಿರುವಂಥದ್ದು. ಹದಿನಾರನೇ ಪ್ರಶ್ನೆ, ಅಡಾಲ್ಫ್ ಹಿಟ್ಲರ್ ಯಾವ ದೇಶದ ಸರ್ವಾಧಿಕಾರಿ ಅಂತ ಕೇಳಿದ್ದಾರೆ. ಸೊ ಇದು ಈ ಪ್ರಶ್ನೆಗಳೆಲ್ಲ ತುಂಬ ಈಸಿ ಪ್ರಶ್ನೆ ಅಂತ ಅನ್ನಿಸ್ಬೋದು. ಕೆಲವೊಂದ್ಸಲ ಈಸಿ ಪ್ರಶ್ನೆಗಳನ್ನ ಎಷ್ಟೋ ಸಲ ಬಿಟ್ಟು ಬಂದಿರ್ತೀವಿ ನಾವು. ಹಾಗಾಗಿ ಯಾವ ಪ್ರಶ್ನೆಗಳನ್ನ ನಾವು ಕೂಡ ನಾವು ಇಗ್ನೋರ್ ಮಾಡೋ ಹಾಗಿಲ್ಲ. ಎಲ್ಲ ಎಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರಶ್ನೆಗಳೇ ಆಗಿರುತ್ತೆ. ಸೊ ಎಸ್, ಹದಿನಾರನೇ ಒಂದು ಪ್ರಶ್ನೆ, ಅಡಾಲ್ಫ್ ಹಿಟ್ಲರ್ ಯಾವ ದೇಶದ ಸರ್ವಾಧಿಕಾರಿ ಅಂತ ಪ್ರಶ್ನೆ ಇದೆ. ಇದಕ್ಕೆ ಏನಿರ್ಬೋದು ಹಾಗಾದ್ರೆ ಸರಿಯಾದ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಎರಡು ಜರ್ಮನಿ.
ಅಡಾಲ್ಫ್ ಹಿಟ್ಲರ್ ನಾಜಿ ಪಕ್ಷದ ನಾಯಕನಾಗಿರ್ತಾರೆ. ಸಾವಿರದ ಒಂಬೈನೂರ ಮೂವತ್ತ ಮೂರರಿಂದ ಸಾವಿರದ ಒಂಬೈನೂರ ನಲವತ್ತ ಐದರ ತನಕ ಜರ್ಮನಿಯ ಸರ್ವಾಧಿಕಾರಿಯಾಗಿದ್ದಂತಹ ಅಡಾಲ್ಫ್ ಹಿಟ್ಲರ್ ಇವರು ಎರಡನೇ ಮಹಾಯುದ್ಧವನ್ನ ಪ್ರಾರಂಭಿಸೋದಕ್ಕೆ ಮತ್ತೆ ಯಹೂದಿಗಳ ನರಮೇಧಕ್ಕೆ ಕಾರಣ ಆಗ್ತಾರೆ. ಇವರು ಬಂದು ಯಾವ ದೇಶದವರು ಅಂತ ಹೇಳಿದ್ರೆ ಜರ್ಮನಿ ದೇಶದವರಾಗಿರ್ತಾರೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಹದಿನೇಳನೇ ಪ್ರಶ್ನೆ, ಯಾವ ಸಾಗರದ ಮಧ್ಯದಲ್ಲಿ ಟೈಟಾನಿಕ್ ಹಡಗು ಮುಳುಗಿತು ಅಂತ ಕೇಳಿದ್ದಾರೆ. ಯಾವ ಸಾಗರದ ಮಧ್ಯದಲ್ಲಿ ಒಂದು ಟೈಟಾನಿಕ್ ಹಡಗು ಮುಳುಗಿತ್ತು ಅಂತ ಹೇಳಿ. ಸೊ ಆ ಆಯ್ಕೆಗಳು ನೋಡಿ, ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಆರ್ಕ್ಟಿಕ್ ಸಾಗರ ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಎರಡು ಅಟ್ಲಾಂಟಿಕ್ ಸಾಗರ. ಟೈಟಾನಿಕ್ ಹಡಗು ಏನಿದೆ ಎಷ್ಟರಲ್ಲಿ ಅಂದರೆ ಸಾವಿರದ ಒಂಬೈನೂರ ಹನ್ನೆರಡು ಏಪ್ರಿಲ್ ಹದಿನೈದು ಸಾವಿರದ ಒಂಬೈನೂರ ಹನ್ನೆರಡರಂದು ತನ್ನ ಒಂದು ಮೊದಲ ಸಮುದ್ರಯಾನದಲ್ಲಿ ಉತ್ತರ ಅಟ್ಲಾಂಟಿಕ್ ಸಾಗರದಲ್ಲಿ ಮಂಜುಗಡ್ಡೆಗೆ ಡಿಕ್ಕಿ ಹೊಡೆದದು ಕಂಪ್ಲೀಟ್ ಆಗಿ ಮುಳುಗ್ ಹೋಗುತ್ತೆ. ಯಾವ ಸಾಗರ? ಅಟ್ಲಾಂಟಿಕ್ ಸಾಗರ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ, ಹದಿನೆಂಟನೇ ಒಂದು ಪ್ರಶ್ನೆ ನೋಡಿ, ಈಜಿಪ್ಟಿನ ಪಿರಮಿಡ್ಗಳನ್ನು ನಿರ್ಮಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈಜಿಪ್ಟಿನಲ್ಲಿ ದೊಡ್ಡ ದೊಡ್ಡ ಪಿರಮಿಡ್ಗಳನ್ನ ನೀವು ಟಿ ವಿಯಲ್ಲೆಲ್ಲ ನೋಡಿರ್ತೀರಾ, ಫೋನ್ಗಳಲ್ಲೆಲ್ಲ. ಸೊ ಅದನ್ನು ನಿರ್ಮಾಣ ಮಾಡಿದವರು ಯಾರು ಅಂತ, ರೋಮನ್ನರು, ಗ್ರೀಕರು, ಫೆರೋಗಳು, ಮೆಸೊಪಟೋಮಿಯನ್ನರು ಅಂತ ಇದೆ. ಸೊ ಆನ್ಸರ್ ಏನಿರ್ಬೋದು ಹಾಗಾದ್ರೆ, ಯಾರು ಈಜಿಪ್ಟಿನ ಪಿರಮಿಡ್ಗಳನ್ನ ರಚನೆ ಮಾಡಿದವರು, ರಚಿಸಿದವರು ಅಂದರೆ ಆಪ್ಷನ್ ಮೂರು ಫೆರೋಗಳು. ಸೊ ಈಜಿಪ್ಟಿನ ಪಿರಮಿಡ್ಗಳನ್ನು ಪ್ರಾಚೀನ ಈಜಿಪ್ಟಿನ ಫೆರೋಗಳು ತಮ್ಮ ಒಂದು ಸಮಾಧಿ ಸ್ಥಳಗಳಾಗಿ ನಿರ್ಮಾಣ ಮಾಡಿಕೊಂಡಿದ್ರು. ಇದು ಅವರ ಒಂದು ಸಂಸ್ಕೃತಿ ಮತ್ತು ನಂಬಿಕೆಗಳ ಒಂದು ಪ್ರಮುಖ ಭಾಗವಾಗಿರುವಂಥದ್ದು. ಹಾಗಾಗಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ ಮೂರು ಫೆರೋಗಳು ಸರಿಯಾದ ಆನ್ಸರ್ ಆಗುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ ನೋಡಿ, ಪ್ರಾಚೀನ ರೋಮ್ ನಗರವನ್ನ ಸ್ಥಾಪಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದರೆ, ಸೊ ಯಾರಿರ್ಬೋದು ಹಾಗಾದ್ರೆ ರೋಮ್ ನಗರವನ್ನ ಸ್ಥಾಪನೆ ಮಾಡಿದವರು? ನೋಡಿ, ಆಯ್ಕೆಗಳು ಈ ರೀತಿ ಇದೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಮೂರು ರೋಮುಲಸ್ ಮತ್ತು ರೇಮಸ್ ಈ ಒಂದು ಪ್ರಾಚೀನ ರೋಮ್ ನಗರವನ್ನ ಸ್ಥಾಪನೆ ಮಾಡಿದವರು. ಪ್ರಾಚೀನ ರೋಮನ್ ಪುರಾಣಗಳ ಪ್ರಕಾರ ರೋಮ್ ನಗರವನ್ನ ರೋಮುಲಸ್ ಮತ್ತೆ ರೆಮಸ್ ಅಂತಕ್ಕಂತಹ ಇಬ್ರು ಸಹೋದರರು ಸ್ಥಾಪನೆ ಮಾಡ್ತಾರೆ. ಕ್ರಿಸ್ತಪೂರ್ವ ಏಳ್ನೂರ ಐವತ್ತ ಮೂರರಲ್ಲಿ ಇದು ನಡೆಯಿತು ಅಂತಕ್ಕಂತಹ ಒಂದು ನಂಬಿಕೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ರೋಮುಲಸ್ ಮತ್ತು ರೆಮಸ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇಪ್ಪತ್ತನೇ ಒಂದು ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಕಾಲ ಆಳಿದ ಸಾಮ್ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಯಾವ ಯಾವ ಸಾಮ್ರಾಜ್ಯ ಬಹಳಷ್ಟು ದೀರ್ಘಕಾಲ ಆಳ್ವಿಕೆಯನ್ನ ಮಾಡಿರೋದು ಅಂತ. ರೋಮನ್ ಸಾಮ್ರಾಜ್ಯ, ಒಟೋಮನ್ ಸಾಮ್ರಾಜ್ಯ, ಚೀನಿ ಸಾಮ್ರಾಜ್ಯ, ಪರ್ಚಿ ಪರ್ಷಿಯನ್ ಸಾಮ್ರಾಜ್ಯ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ? ಎಸ್, ಆಪ್ಷನ್ ಮೂರು ಚೀನಿ ಸಾಮ್ರಾಜ್ಯ. ಚೀನಿ ಸಾಮ್ರಾಜ್ಯ ಅಂದರೆ ಹ್ಯಾನ್ ರಾಜವಂಶ ಅಂತ. ಸೊ ಹ್ಯಾನ್ ರಾಜವಂಶ ಸೇರಿದ ಹಾಗೆ ಬೇರೆ ಬೇರೆ ರಾಜವಂಶಗಳ ಸತತ ಆಡಳಿತ ವಿಶ್ವದ ಅತಿ ಹೆಚ್ಚು ಕಾಲ ಆಳಿದ ಸಾಮ್ರಾಜ್ಯಗಳಲ್ಲಿ ಒಂದು. ಸೊ ಇದರ ಒಂದು ಇತಿಹಾಸ ನಾಲ್ಕು ಸಾವಿರ ವರ್ಷಗಳಿಗಿಂತಲೂ ಕೂಡ ಹೆಚ್ಚು. ಹಾಗಾಗಿ ಏನು ಅತಿ ಹೆಚ್ಚು ದೀರ್ಘಕಾಲ ಆಳ್ವಿಕೆ ಮಾಡಿದಂತಹ ಸಾಮ್ರಾಜ್ಯ ಅಂತ ಬಂದಾಗ ಚೀನಿ ಸಾಮ್ರಾಜ್ಯ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಇಪ್ಪತ್ತೊಂದನೇ ಒಂದು ಪ್ರಶ್ನೆ ನೋಡಿ, ಯಾವ ಚೀನಾದ ರಾಜವಂಶ ಗ್ರೇಟ್ ವಾಲ್ ಆಫ್ ಚೀನಾವನ್ನ ನಿರ್ಮಿಸಲು ಹೆಸರುವಾಸಿಯಾಗಿದೆ ಅಂತ ಕೇಳಿದ್ದಾರೆ. ಸೊ ಚೀನಾದ ಮಹಾಗೋಡೆ ಗ್ರೇಟ್ ವಾಲ್ ಆಫ್ ಚೀನಾ ಇದನ್ನ ಯಾವ ರಾಜವಂಶ ನಿರ್ಮಾಣ ಮಾಡಿದ್ರು ಅನ್ನೋದು ಪ್ರಶ್ನೆ. ಇದಕ್ಕೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಮೂರು ಕ್ವಿನ್ ರಾಜವಂಶ ಅನ್ನೋದು ಸರಿಯಾದ ಆನ್ಸರ್. ಸೊ ಕ್ವಿನ್ ರಾಜವಂಶದ ಚಕ್ರವರ್ತಿ Qin Shi Huang Great Wall of ಚೀನಾದ ನಿರ್ಮಾಣವನ್ನ ಪ್ರಾರಂಭ ಮಾಡ್ತಾರೆ. ಇದು ಆಕ್ರಮಣಗಳಿಂದ ರಕ್ಷಿಸತಕ್ಕಂತಹ ಒಂದು ಉದ್ದೇಶ ಆಗಿರುತ್ತೆ ಇದನ್ನ, ಈ ಒಂದು ಗ್ರೇಟ್ ವಾಲ್ ಆಫ್ ಚೀನಾವನ್ನು ನಿರ್ಮಾಣ ಮಾಡಿರೋ ಉದ್ದೇಶ. ಆ ನಂತರ ರಾಜವಂಶಗಳು ಇದನ್ನ ಏನ್ ಮಾಡ್ತಾ ಹೋದ್ವು, ವಿಸ್ತರಣೆ ಮಾಡಿಕೊಂಡು ಹೋದ್ವು. ಸೊ ಹಾಗಾಗಿ ಕ್ವಿನ್ ರಾಜವಂಶದ ಚಕ್ರವರ್ತಿ ಕಿನ್ಶಿ ಹುವಾಂಗ್ ಇವರು ಗ್ರೇಟ್ ವಾಲ್ ಆಫ್ ಚೀನಾವನ್ನ ನಿರ್ಮಾಣ ಮಾಡಿರೋ ಅಂಥದ್ದು. ಇಪ್ಪತ್ತೆರಡನೇ ಒಂದು ಪ್ರಶ್ನೆ, ಫ್ರೆಂಚ್ ಕ್ರಾಂತಿ ಪ್ರಾರಂಭವಾದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಈ ರೀತಿ ಇದೆ. ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ಸರಿಯಾಗಿರುವಂತಹ ಉತ್ತರ ಏನಿದು? ಆಪ್ಷನ್ ಎರಡು, ಸಾವಿರದ ಏಳ್ನೂರ ಎಂಬತ್ತ ಒಂಬತ್ತರಲ್ಲಿ ಫ್ರೆಂಚ್ ಕ್ರಾಂತಿ ಸೆವೆಂಟೀನ್ ಏಯ್ಟಿ ನೈನಲ್ಲಿ ಆರಂಭ ಆಗಿರೋದು. ಇದು ಬ್ಯಾಸ್ಟಿಲ್ನ ಪತನದ ಜೊತೆಗೆ ಆರಂಭ ಆಗತ್ತೆ ಮತ್ತು ಫ್ರಾನ್ಸ್ನಲ್ಲಿ ರಾಜಪ್ರಭುತ್ವವನ್ನು ಈ ಒಂದು ಏನು ಫ್ರೆಂಚ್ ಕ್ರಾಂತಿ ಕೊನೆಗೊಳಿಸುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಸಾವಿರದ ಏಳ್ನೂರ ಎಂಬತ್ತೊಂಬತ್ತು. ಮುಂದಿನ ಒಂದು ಪ್ರಶ್ನೆ, ಇಪ್ಪತ್ತ್ಮೂರನೇ ಪ್ರಶ್ನೆ, ಕೈಗಾರಿಕಾ ಕ್ರಾಂತಿ ಮೊದಲು ಪ್ರಾರಂಭವಾದ ದೇಶ ಯಾವುದು ಅಂತ ಕೇಳಿದ್ದಾರೆ. ಯಾವ ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಏನು ಈ ಒಂದು ಕೈಗಾರಿಕಾ ಕ್ರಾಂತಿ ಶುರುವಾಗಿರೋದು ಅಂತ ಹೇಳಿ ಆಯ್ಕೆಗಳು ನೋಡಿ, United States, Germany, Great Britain, France ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಇದಕ್ಕೆ? ಎಸ್, ಆಪ್ಷನ್ ಮೂರು ಗ್ರೇಟ್ ಬ್ರಿಟನ್. ಕೈಗಾರಿಕಾ ಕ್ರಾಂತಿ ಹದಿನೆಂಟನೇ ಶತಮಾನದ ಉತ್ತರಾರ್ಧದಲ್ಲಿ ಗ್ರೇಟ್ ಬ್ರಿಟನ್ನಲ್ಲಿ ಆರಂಭ ಆಗತ್ತೆ. ಯಂತ್ರಗಳ ಪರಿಚಯ ಮತ್ತು ಉತ್ಪಾದನಾ ವಿಧಾನಗಳಲ್ಲಿ ಬದಲಾವಣೆಯೊಂದಿಗೆ, ಬಹಳಷ್ಟು ಬದಲಾವಣೆಗಳೊಂದಿಗೆ ಈ ಒಂದು ಕೈಗಾರಿಕಾ ಕ್ರಾಂತಿ ಆರಂಭ ಆಗತ್ತೆ. ಸೊ ಎಲ್ಲಿ? ಗ್ರೇಟ್ ಬ್ರಿಟನ್ನಲ್ಲಿ ಹದಿನೆಂಟನೇ ಶತಮಾನದಲ್ಲಿ ಆರಂಭ ಆಗುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಮೂರು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಜರ್ಮನಿಯ ಏಕೀಕರಣವನ್ನು ಸಾಧಿಸಿದ ಪ್ರಮುಖ ವ್ಯಕ್ತಿ ಯಾರು ಅಂತ ಕೇಳಿದ್ದಾರೆ. ಸೊ ಯಾರು ಜರ್ಮನಿಯ ಏಕೀಕರಣವನ್ನು ಸಾಧಿಸಿದಂತಹ ಏನು ಪ್ರಮುಖ ವ್ಯಕ್ತಿ ಅಂತ ಆಯ್ಕೆಗಳು ನೋಡಿ, Adolf Hitler, Frederick Frederick the Great, Bismarck, Wilhelm ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ತುಂಬಾ ಜನ ಅಡಾಲ್ಫ್ ಹಿಟ್ಲರ್ ಅಂತಾನೆ ಹೇಳ್ತಾರೆ, ಯಾಕಂದ್ರೆ ಅಲ್ಲಿ ಜರ್ಮನಿ ಅಂತ ಬಂದಿದ ತಕ್ಷಣ ಅಡಾಲ್ಫ್ ಹಿಟ್ಲರ್ ಅಂತ. ಸೊ ಇದಕ್ಕೆ Bismarck answer. So Bismarck, Otto von Bismarck ಏನಿದ್ದಾನೆ ಹತ್ತೊಂಬತ್ತನೇ ಶತಮಾನದಲ್ಲಿ ಜರ್ಮನಿಯ ಏಕೀಕರಣದ ಪ್ರಮುಖ ವ್ಯಕ್ತಿಯಾಗಿದ್ದರು. ಅವರು ಈ ಒಂದು ರಕ್ತ ಮತ್ತು ಕಬ್ಬಿಣದ ನೀತಿಯ ಮುಖಾಂತರ ಜರ್ಮನ್ ರಾಜ್ಯಗಳನ್ನು ಒಂದು ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಜರ್ಮನಿಯ ಏಕೀಕರಣವನ್ನು ಸಾಧಿಸಿದ ಪ್ರಮುಖ ವ್ಯಕ್ತಿ ಅಂತ ಬಂದರೆ ಅದು ಬಿಸ್ಮಾರ್ಕ್ ಆಗಿರುತ್ತಾನೆ, ಆಪ್ಷನ್ ಮೂರು.
ಇಪ್ಪತ್ತೈದನೇ ಪ್ರಶ್ನೆ ನೋಡಿ ಇಲ್ಲಿ, ಅಲೆಕ್ಸಾಂಡರ್ the great ಭಾರತಕ್ಕೆ ಯಾವಾಗ ಆಕ್ರಮಣ ಮಾಡಿದ ಮಾಡಿದನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಅಲೆಕ್ಸಾಂಡರ್ ಯಾವಾಗ ನಮ್ಮ ಭಾರತ ದೇಶಕ್ಕೆ ಆಕ್ರಮಣ ಮಾಡ್ದ ಅಂತ. ಸೊ ಆಯ್ಕೆ ನೋಡಿ ಇಲ್ಲಿ, ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಒಂದು, ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತ ಆರರಲ್ಲಿ ಭಾರತದ ಮೇಲೆ ಆಕ್ರಮಣ ಮಾಡ್ತಾನೆ. ಇವನು ಪೌರವ ರಾಜ ಪೋರಸ್ನೊಂದಿಗೆ ಹೈಡಾಸ್ಪೇಸ್ ನದಿಯ ಕದನದಲ್ಲಿ ಹೋರಾಟವನ್ನ ಮಾಡ್ತಾನೆ. ಸೊ ಹಾಗಾಗಿ ಇವನು ಭಾರತಕ್ಕೆ ಯಾವಾಗ ಬಂದ ಅಂತ ಪ್ರಶ್ನೆ ಕೇಳಿದಾಗ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತಾರು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇಪ್ಪತ್ತಾರನೇ ಒಂದು ಪ್ರಶ್ನೆ, ಎರಡನೇ ಮಹಾಯುದ್ಧದಲ್ಲಿ ಅಣುಬಾಂಬ್ ದಾಳಿಗೆ ಒಳಗಾದಂತಹ ಜಪಾನಿನ ಎರಡು ನಗರಗಳು ಯಾವುದು? ಯಾವ ನಗರಗಳಿಗೆ, ಜಪಾನಿನ ಯಾವ ನಗರಗಳಿಗೆ ಅಣುಬಾಂಬ್ನ ಒಂದು ದಾಳಿ ಆಯಿತು ಅಂತ ಹೇಳಿ ಕೇಳಿರುವಂಥದ್ದು. ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿಯಾಗಿ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಎರಡು, ಹಿರೋಶಿಮಾ ಮತ್ತು ನಾಗಸಾಕಿ. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಯುನೈಟೆಡ್ ಸ್ಟೇಟ್ಸ್ ಆಗಸ್ಟ್ ಆರನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಹಿರೋಶಿಮಾದ ಮೇಲೆ, ಹಾಗೆಯೇ ಆಗಸ್ಟ್ ಒಂಬತ್ತನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ನಾಗಸಾಕಿಯ ಮೇಲೆ ಅಣುಬಾಂಬ್ಗಳನ್ನು ಹಾಕುತ್ತೆ. ಸೊ ಜಪಾನಿನ ಎರಡು ನಗರಗಳು ಅಂತ ಬಂದಾಗ ಹಿರೋಶಿಮಾ ಮತ್ತು ನಾಗಸಾಕಿ ಸಾವಿರದ ಒಂಬೈನೂರ ನಲವತ್ತ ಐದು ಆಗಸ್ಟ್ ಆರನೇ ತಾರೀಕು ಹಿರೋಶಿಮಾ ಮತ್ತು ಆಗಸ್ಟ್ ಒಂಬತ್ತನೇ ತಾರೀಕು ನಾಗಸಾಕಿಯ ಮೇಲೆ ಅಣುಬಾಂಬ್ನ ಒಂದು ದಾಳಿ ಆಗುವಂಥದ್ದು. ಇಪ್ಪತ್ತೇಳನೇ ಒಂದು ಪ್ರಶ್ನೆ ನೋಡಿ, ಐತಿಹಾಸಿಕವಾಗಿ ಮಾಯಾವತಿ ಎಂದು ಗುರುತಿಸಲ್ಪಟ್ಟ ಭಾರತದ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸ ಇನ್ನು ಆಯ್ಕೆಗಳನ್ನ ನೋಡಿ, ಕರ್ನಾಟಕ, ತಮಿಳುನಾಡು, ಉತ್ತರ ಪ್ರದೇಶ ಮತ್ತೆ ಬಿಹಾರ್ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ? ಎಸ್, ಆಪ್ಷನ್ ಮೂರು, ಉತ್ತರ ಪ್ರದೇಶ ಸರಿಯಾದ ಆನ್ಸರ್ ಆಗುತ್ತೆ. ಐತಿಹಾಸಿಕವಾಗಿ ಉತ್ತರ ಪ್ರದೇಶದ ಕಾಶಿ ಅನ್ನುವಂತಹ ಪ್ರದೇಶ ಏನಿದೆ ಮಾಯಾವತಿ ಅಂತ ಹೇಳಿ ಇದಕ್ಕೆ ಹೆಸರನ್ನ ಇಟ್ಟಿದ್ರು. ಆದರೂ ಕೂಡ ಈ ಒಂದು ಹೆಸರು ಹೆಚ್ಚಾಗಿ ರಾಜಕೀಯ ನಾಯಕತ್ವದೊಂದಿಗೆ ಸಂಬಂಧವನ್ನ ಹೊಂದಿ ಹೊಂದಿರುವಂಥದ್ದು. ಇಲ್ಲಿ ಪ್ರಶ್ನೆ ಏನಪ್ಪಾ ಅಂದ್ರೆ ಪ್ರಾಚೀನ ಭೂಪ್ರದೇಶದ ಕುರಿತಾಗಿ ಇದ್ದಿರುವಂಥದ್ದು. ಮಾಯಾವತಿ ಅನ್ನೋದು ಒಂದು ನಾಯಕರ ಹೆಸರು ಆಗಿರೋದ್ರಿಂದ ಈ ಪ್ರಶ್ನೆಗೆ ನೇರ ಉತ್ತರ ಸ್ವಲ್ಪ ಗೊಂದಲವಾಗಿರತ್ತೆ. ಹಾಗಾಗಿ ಸಾಮಾನ್ಯವಾಗಿ ಈ ಒಂದು ಪ್ರದೇಶವನ್ನ ಮಾಯಾವತಿ ಪ್ರದೇಶ ಅಂತ ಅನ್ನುವಂತಹ ಒಂದು ಹೆಸರಿನಿಂದ ಗುರುತಿಸ್ತಾರೆ ಕಾಶಿ ಪ್ರದೇಶವನ್ನ. ಇದು ಎಲ್ಲಿರುವಂಥದ್ದು ಉತ್ತರ ಪ್ರದೇಶದಲ್ಲಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಪ್ರದೇಶ ಅಂತಕ್ಕಂತಹ ಆನ್ಸರ್ನ ನಾವಿಲ್ಲಿ ಕರೆಕ್ಟ್ ಅಂತ ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆ ಇಪ್ಪತ್ತೆಂಟನೇ ಪ್ರಶ್ನೆ, ಗೀತ ಗೋವಿಂದ ಕೃತಿಯನ್ನ ಬರೆದವರು ಯಾರು ಅಂತ ಕೇಳಿದರೆ, ಸೊ ಯಾರು ಈ ಒಂದು ಗೀತ ಗೋವಿಂದ ಕೃತಿಯನ್ನ ಬರೆದವರು ಅಂತ ಕಾಳಿದಾಸ, ಜಯದೇವ, ತುಳಸಿದಾಸ, ಸೂತ್ರಕ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಎರಡು ಜಯದೇವ ಅನ್ನೋದು ಸರಿಯಾದಂತಹ ಆನ್ಸರ್ ಆಗುತ್ತೆ. ಹನ್ನೆರಡನೇ ಶತಮಾನದ ಪ್ರಸಿದ್ಧ ಸಂಸ್ಕೃತ ಕವಿಯಾಗಿರ್ತಾರೆ ಜಯದೇವ. ಅವರ ಪ್ರಮುಖ ಕೃತಿ ಗೀತ ಗೋವಿಂದ ಕೃಷ್ಣ ಮತ್ತು ರಾಧೆಯ ಪ್ರೇಮ ಕಥೆಯನ್ನ ಇದು ವಿವರಣೆ ಮಾಡುವಂಥದ್ದು. ಕೃಷ್ಣ ಮತ್ತೆ ರಾಧೆಯರ ಪ್ರೇಮ ಕಥೆಯನ್ನ ಈ ಒಂದು ಏನು ಗೀತಾ ಗೋವಿಂದ ಕೃತಿಯಲ್ಲಿ ಅವರು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಜಯದೇವ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇಪ್ಪತ್ತೊಂಬತ್ತನೇ ಒಂದು ಪ್ರಶ್ನೆ, ಮೆಗಾಸ್ತನೀಸ್ ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದ ವಿದೇಶಿ ಪ್ರಯಾಣಿಕ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದಂತಹ ಪ್ರವಾಸಿಗ ಇವನು ಹಾಗಾದ್ರೆ? ಚಂದ್ರಗುಪ್ತ ಮೌರ್ಯ, ಸಮುದ್ರಗುಪ್ತ, ಹರ್ಷವರ್ಧನ ಹಾಗೆ ಕನಿಷ್ಕ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಒಂದು ಚಂದ್ರಗುಪ್ತ ಮೌರ್ಯ. ಸೊ ಮೆಗಾಸ್ತನೀಸ್ ಗ್ರೀಕ್ ರಾಯಭಾರಿ ಆಗಿರ್ತಾನೆ. ಸೆಲ್ಯೂಕಸ್ ನಿಕೇಟರ್ ಇವನ್ ಇವನನ್ನ ಕಳುಹಿಸಿರುವಂಥದ್ದು. ಮತ್ತೆ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಭೇಟಿಯನ್ನ ನೀಡ್ತಾನೆ. ಭಾರತದ ಬಗ್ಗೆ ಬರೆದಂತಹ ಒಂದು ಪುಸ್ತಕ ಇಂಡಿಕಾ, ಇಂಡಿಕಾ ಗ್ರಂಥವನ್ನ ಮೆಗಸ್ತನೀಸ್ ಬರೆದಿರುವಂಥದ್ದು. ಸೊ ಇದು ಪ್ರಾ ಭಾರತದ ಪ್ರಾಚೀನ ಇತಿಹಾಸಕ್ಕೆ ಒಂದು ಪ್ರಮುಖವಾದಂತಹ ಮೂಲ ಅಂತ ಹೇಳ್ಬೋದು ಮೆಗಸ್ತನೀಸ್ ಬರೆದಿರ್ತಕ್ಕಂತಹ ಈ ಒಂದು ಇಂಡಿಕಾ ಗ್ರಂಥ. ಸೊ ಇವನು ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬರುವಂಥದ್ದು. ಮೂವತ್ತನೇ ಒಂದು ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದಲ್ಲಿ ಜಿಜಿಯಾ ತೆರಿಗೆಯನ್ನ ಮರುಪರಿಚಯಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾರು ಜಿಜಿಯಾ ಅಂತಕ್ಕಂತಹ ಒಂದು ತೆರಿಗೆಯನ್ನ ಮರು ಪರಿಚಯ ಮಾಡ್ತಾರೆ ಅಂತ. ಸೊ ಅಕ್ಬರ್, ಔರಂಗಜೇಬ್, ಜಹಾಂಗೀರ್ ಹಾಗೇನೆ ಶಹಜಹಾನ್ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಉತ್ತರ ಇದಕ್ಕೆ? ಎಸ್, ಆಪ್ಷನ್ ಎರಡು ಔರಂಗಜೇಬ್. ಅಕ್ಬರ್ ಜಿಜಿಯಾ ಅಂತಕ್ಕಂತಹ ಒಂದು ಧಾರ್ಮಿಕ ತೆರಿಗೆಯನ್ನ ರದ್ದುಪಡಿಸಿರ್ತಾನೆ. ಆದರೆ ಮೊಘಲ್ ಚಕ್ರವರ್ತಿ ಔರಂಗಜೇಬ್ ಏನಿದ್ದಾನೆ ಅದನ್ನ ಮರುಪರಿಚಯ ಮಾಡ್ತಾನೆ. ಇದು ಅವನ ಒಂದು ಆಡಳಿತದ ವಿವಾದಾತ್ಮಕ ಕ್ರಮಗಳಲ್ಲಿ ಕೂಡ ಒಂದಾಗಿರುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಔರಂಗಜೇಬ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇತಿಹಾಸಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.